ಅಶ್ವಿನಿ ಅಂತಾನೆ ಗುರ್ತು ಸಿಗಲ್ಲಲ್ಲೇ, ಆ ಥರ ಏಷ್ಯನ್ ಪೇಂಟ್ ಹೊಡೆದೋಗಿದ್ದಾನೆ.
ಏ ಪಾಪ ಸುಮ್ಮನೀರ, ಅವಳಿಗೆ ಪಾಪ ಟೆನ್ಷನ್ ಆಗ್ತಾ ಇದೆ, ಇವನೊಂದು ಏಷ್ಯನ್ ಪೇಂಟ್ ಅಂತೆ.
ಏ ಅಶ್ವಿನಿ, ನೀನು ಅಂತಾನೆ ಗೊತ್ತಾಗಲ್ಲಲ್ಲೇ, ಅದೆಂತದೆ ಆ ಥರ ಮೇಕಪ್ಪು?
ಚರಣಣ್ಣ, ಈ ಬ್ಯೂಟಿ ಪಾರ್ಲರ್ ಅವರು ಕಣ್ರಿ, ಎಂಥದ್ದು ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ಮಾಡಿ ಲೆನ್ಸ್ ಎಲ್ಲ ಹಾಕಿಟ್ಟಾರ ಕಣ್ಣಿಗೆ. ನೋಡಿ ಇಲ್ಲಿ ನನ್ನ ಕಣ್ಣು ನಂಗೊಂಥರ ಮಿಡ್ಕಿಸಿದ್ರೆ ಎಂಥದ್ದು ಒಂಥರ ಆದಂಗೆ ಆಗ್ತಾ ಇದೆ. ಆಮೇಲೆ ಸ್ಟೈಲ್ ಲ್ಯಾಶಸ್ ಅಂತ ಒಳ್ಳೆ ಗುಡ್ಡೆ ಕೂರ್ಸ್ದಂಗೆ ಆಗಿದೆ. ದೇವ್ರೇ, ಇವೆಲ್ಲ ಯಾವಾಗ ಕಿತ್ತು ಬಿಸಾಕ್ತೀನಿ ಅನಿಸ್ತಾ ಇದೆ.
ಅಶ್ವಿನಿ ಸುಮ್ಮನೀರ, ಇವನು ಹೇಳ್ತಾನೆ ಅಂತ ಕೇಳಬೇಡ, ಚೆನ್ನಾಗಿ ಕಾಣಿಸ್ತಾ ಇದೀಯ. ಮತ್ತು ಮದುವೆಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇರ್ ಸ್ಟೈಲು ಮೇಕಪ್ಪು ಎಲ್ಲ ಮಾಡಬೇಕು, ಒಂದೇ ಥರ ಇರೋಕ್ಕಾಗ್ತದ?
ಆದ್ರೂ ಬೆಳ್ಳಿ ಅಕ್ಕ, ಯಾರು ಎಷ್ಟೇ ಮಾಡಿದ್ರ ನೀವಿಬ್ರು ಗಂಡ ಹೆಂಡತಿ ಮುಂದೆ ಯಾರೂ ಇಲ್ಲ ಬಿಡಿ. ಜೋಡಿ ಅಂದ್ರೆ ಜೋಡಿ, ನಂದೇ ದೃಷ್ಟಿ ಆಗ್ತದೆ ಏನ. ಅದು ನೋಡಿ, ಇಬ್ರು ಟ್ವಿನ್ನಿಂಗು ಒಂದೇ ಥರ ಮ್ಯಾಚಿಂಗ್ ಹಾಕು ಬಂದೀರಾ.
ಅಯ್ಯೋ, ಈಗ ಸೇಮ್ ಕಲರ್ ಸಿಗ್ಲ ಕಣೆ, ನೋಡಿದ್ವಿ, ಅದಕ್ಕೆ ಸ್ವಲ್ಪ ಅಟ್ಲೀಸ್ಟ್ ಒಂದು ರಿಸಂಬಲ್ ಇರಲಿ ಅಂತ ಈ ಕಲರಾರು ಹಾಕು ಬಂದ್ವಿ.
ಅಲ್ಲೇ ಮರೆತಿ ಅಶ್ವಿನಿ, ಮದುವೆ ಮನೆಗೆ ಇಷ್ಟೊಂದು ದುಡ್ಡು ಖರ್ಚು ಮಾಡಿದ್ದಾನೆ ಚಂದ್ರಮಾವ, ಎಂಥದ್ದು ಇದು ಈ ಥರ ಡೆಕೋರೇಷನ್?
ಚರಣ ಸುಮ್ಮನಿರ ಪಾಪ, ಅವ್ರ ಮಗಳು ಮದುವೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ತಾರೆ. ತುಂಬ ಚೆನ್ನಾಗಾಗಿದೆ ಕಣೆ ಅಶ್ವಿನಿ, ಡೆಕೋರೇಷನ್ನು ಎಲ್ಲದೂ ಅಷ್ಟೇ.
ಅಲ್ಲೇ ಮಾರತಿ ಅಶ್ವಿನಿ, ಕೈಯು ಕಾಲು ಹಿಂಗಿಡ್ಕೊ ಕೂತಿಯಲ್ಲ, ಕೈಕಾಲು ನೋವು ಬರಲ್ಲನೆ ಆತನೇ ಫೋಟೋ ಎಲ್ಲ ತಗ್ಸ್ಕೊಂಡು.
ಬೇಗ ಫೋಟೋ ಶೂಟ್ ಮಾಡಿಸೋ ಅಶ್ವಿನಿ, ಯಾಕಂದರೆ ಮತ್ತಿನ್ನೂ ಬೇರೆ ಬೇರೆ ಶಾಸ್ತ್ರ ಇರ್ತಾವಲ್ಲ, ನಿಂಗೂ ಮತ್ತೆ ಸ್ಟ್ರೈನ್ ಆಗ್ತದೆ.
ಹ್ಞೂ ಬೆಳ್ಳಿ ಅಕ್ಕ, ಸ್ವಲ್ಪ ಫೋಟೋಶೂಟ್ ಮಾಡಿಸ್ದೆ. ಈಗೆಲ್ಲ ಫ್ಯಾಮಿಲಿ ಜೊತೆ ಫೋಟೋಶೂಟ್ ಮಾಡ್ಸೋಣ ಅಂತ ಎಲ್ಲರನ್ನೂ ಕರೀತಿದ್ದೆ, ನೀವು ಬಂದಿದ್ದು ಒಳ್ಳೇದಾಯ್ತು. ಅಲ್ರಿ ಬೆಳ್ಳಿ ಅಕ್ಕ, ನೀವು ಮೆಹಂದಿ ಹಾಕ್ಸ್ಕೊಂಡ್ಲಾ? ನಾ ಎಲ್ಲರಿಗೂ ಹಾಕ್ಸ್ಕೊಳಕ್ಕೆ ಹೇಳ್ದೆ ಅಂತ ನೀವು ಹಾಕ್ಸ್ಕೊಂಡ್ಲಾ?
ಅಯ್ಯೋ ಅಶ್ವಿನಿ, ನನಗೆ ಅಷ್ಟು ಇಷ್ಟ ಆಗಲ್ಲ ಕಣೆ. ಅದು ಹಾಕ್ಸ್ದಾಗ ಚೆನ್ನಾಗಿರ್ತದ, ಒಂದು ಮೂರು ದಿನ ಬಿಟ್ಟು ಎಲ್ಲ ಹೋಗಕ್ಕೆ ಶುರು ಆಗ್ತದಲ್ಲ, ಒಂಥರ ಕಾಣಿಸ್ತದ ಕಣೆ, ಹಾಗಾಗಿ ನಾ ಹಾಕ್ಸ್ಲ. ಇರಲಿ ಬಿಡು.
ಇದೊಂದು ಬೆಳ್ಳಿ ಅಕ್ಕ.
ಅಲ್ಲೇ ಎಂಥ ಹುಡುಗನ ಹೆಸರು ಬರ್ಕೊಂಡಿಯಾ? ಹೇಮಂತ್ ಅಂತ ಬರ್ಕೊಂಡಿಯಾ, ಹೇಮಿಜಿ ಅಂತ ಬರ್ಕೊಂಡಿಯಾ?
ಹೂನೆ, ಮೆಹಂದಿಲಿ ನಿಮ್ದು ಹ್ಯಾಶ್ ಟ್ಯಾಗಾರು ಹಾಕ್ಸ್ಬೇಕಿತ್ತು, ಇಲ್ಲಾಂದರೆ ಹುಡುಗನ ಹೆಸರಾರು ಹಾಕ್ಸ್ಬೇಕಿತ್ತು.
ಹಾಕ್ಸಿನಿ ಬೆಳ್ಳಿ ಅಕ್ಕ, ಹೇಮಂತ್ ಅಂತ ಇಲ್ಲಿ ಮಧ್ಯ ಇದೆ ನೋಡಿ.
ಅಲಲಲಲಲೆ, ನಾಚಿಕೆ ನೋಡು ನಮ್ಮ ಹುಡುಗಿಗೆ.
ಅಯ್ಯೋ ಚರಣಣ್ಣ ಸುಮ್ಮನೆ ಇರಿ, ನಂಗೊಂಥರ ಆಗ್ತಾ ಇದೆ, ನೀವು ಅದ್ರ ಮಧ್ಯ.
ಏ ಚರಣ, ಹೆಂಡತಿ ಜೊತೆ ನಿತ್ತನೆ ನಿತ್ತೇ ಬಿಟ್ಟಿಯಲ್ಲ, ನಾವೆಲ್ಲ ಎಂತ ಫೋಟೋ ತೆಗ್ಸ್ಕೊಳೋದು ಬೇಡನಾ?
ಅಯ್ಯೋ ಪೂರ್ಣಿಮಾ ಆಂಟಿ ಬಾ ಮರೆತಿ, ನೀನು ತಗ್ಸ್ಕೋಬೋದ, ನಾನೇನು ಬೇಡ ಅನ್ನ. ಅಷ್ಟಕ್ಕೂ ನಾವು ಫೋಟೋಕ್ಕೆ ನಿಂತಿದ್ದಲ್ಲ, ಇಲ್ಲ ಅಶ್ವಿನಿ ಜೊತೆ ಮಾತಾಡ್ತಾ ನಿಂತಿದ್ದ.
ಅಲ್ಲ, ನೀ ಬಾರಿ ಗನಾಗ ಹಾಡು ಹೇಳ್ತಿರ್ತೀಯ ಯಾವಾಗಲೂ ಅಂತ ನೀನು ಅವ್ವ ಕೊಚ್ಕೂತಿರ್ತದಪ್ಪ. ಒಂದು ಹಾಡು ಹೇಳಿ ನೋಡೋಣ ತಂಗಿಗೆ, ಯಾವಾಗಲೂ ಹೆಂಡತಿಗೆ ಹೇಳೋದಲ್ಲ, ಒಂಚೂರು ತಂಗಿಗೂ ಹೇಳೋದು ಕಲಿ. ಅಯ್ಯೋ ಪೂರ್ಣಿಮಾ ಆಂಟಿ, ನಿಮಗೆ ದಮ್ಮಯ್ಯ ಅಂತೀನಿ, ಇವನ ಹತ್ರ ಒಂದು ಹಾಡು ಹೇಳ್ಸ್ಬೇಡಿ. ಥೋ.
ಎಂತ ನನ್ನ ಟ್ಯಾಲೆಂಟ್ ಬಗ್ಗೆನೇ ನೀವು ಕ್ವಶನ್ ಮಾಡ್ತಾ ಇದ್ದೀರಾ ಅಲ್ಲ?
ಹ್ಞೂ ಚರಣಣ್ಣ, ಒಂದು ಹಾಡು ಹೇಳ್ರಿ. ಅಯ್ಯೋ ಅಶ್ವಿನಿ, ನಿಂಗೆ ದಮ್ಮಯ್ಯ ಅಂತೀನಿ, ಬೇಡ ಸುಮ್ಮನಿರು. ಹ್ಞೂ ಚರಣಣ್ಣ, ಒಂದು ಹಾಡು ಹೇಳಿ.
ಇಷ್ಟೊಂದು ಆಡಿಯನ್ಸ್ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ನಾ ಹೇಳ್ದೆ ಇದ್ರೆ ಹೆಂಗೆ? ಅಶ್ವಿನಿ, ನಿಂಗೋಸ್ಕರ ಒಂದು ಹಾಡು ಹೇಳ್ತೀನಿ ಕಣೆ. ನನ್ನ ತಂಗಿ ನೀನು, ಮುದ್ದಿನ ತಂಗಿ. ನಿನ್ನ ಮೆಹಂದಿ ಶಾಸ್ತ್ರದಲ್ಲಿ ನಾನು ಹಾಡು ಹೇಳ್ದಿದ್ರೆ ಆತದ? ಅಂಬಾರಿಯ ಮೇಲೇರುತ್ತಾ ಬಂದ ಬಂದ ಸುಂದರಂಗ ನಿನ್ನ ವಾರಿಸೋಕೆ, ಬಂಗಾರದ ಕಾಲ್ಗೆಜ್ಜೆಯ ತಂದ ತಂದ ನಿನ್ನ ಪಾದ ಸಿಂಗಾರಿಸೋಕೆ.
ಓ ಸೂಪರ್ ಚರಣ.
ಹೆಂಗೆ ನಾವಂದ್ರೆ ಸುಮ್ಮನೆನಾ ಮತ್ತೆ?
ಅಲ್ಲ ಚರಣ, ನಾನು ನಿಂಗೊಂದು ಹೇಳ್ಬೇಕು ಅನ್ಕೊಂಡಿದ್ದೆ ಕಣ. ಇವಳು ನಕ್ಷತ್ರ ಅದಾಳಲ್ಲ, ಅಶ್ವಿನಿ ಮಾವನ ಮಗಳು, ಅವಳು ಹೇಳ್ತಿದ್ಲು ಅಶ್ವಿನಿ ನಿನ್ನೆ ಹೇಮಂತ್ ಜೊತೆ ಫೋನಲ್ಲಿ ಮಾತಾಡ್ತಿದ್ಲಂತೆ, ಅವಳು ಕದ್ದು ಕೇಳಿಸ್ಕೊಂಡಿದ್ದಂತೆ, ಇಮಿಟೇಟ್ ಮಾಡ್ತಿದ್ಲು. ನಾನು ಪುಟ್ಟಕ್ಕ ನಗಾಡಿ ನಗಾಡಿ ಸಾಕಾಯ್ತು.
ಓಹೋ ಹೋ, ಹೌದಾ? ಅಲ್ಲ, ಬರೀ ನೀನು ಪುಟ್ಟಕ್ಕ ಎಂತಕ್ಕೆ ಇದನ್ನ ನೋಡಿ ನಗಾಡ್ಬೇಕು, ನಾವು ಸ್ವಲ್ಪ ಎಂಜಾಯ್ ಮಾಡ್ತೀವಿ. ನಕ್ಷತ್ರ ಬಾರೆ ಇಲ್ಲೇ.
ಅಯ್ಯೋ, ಇದೊಂದು ಬೆಳ್ಳಿ ಅಕ್ಕ. ಎಂತ ಆಗಲ್ಲ ಹೋಗೆ, ಇಂಥ ಮದುವೆ ಇದ್ರಲ್ಲೇ ಎಲ್ಲ ಗಮ್ಮತ್ ಮಾಡ್ಬೇಕು. ಈಗಲೂ ಸುಮ್ಮನೆ ತಾಯಿ ಜೊತೆ ಅಂಟ್ಕೊಂಡಿದ್ರೆ ಹೋಗೆ ಹೋಗ. ಬಾರೆ ನಕ್ಷತ್ರ ಇಲ್ಲಿ. ಏನೇ ನಕ್ಷತ್ರ ಮತ್ತೆ Ashwini matching matching dark green ಹಾಕಿರಾ, ಮಾತಾಡ್ಕೊಂಡು ತಗೊಂಡಿದ್ದ?
ಅಯ್ಯೋ ಇಲ್ಲ ಅಕ್ಕ, ಇಲ್ಲ ಬೆಳ್ಳಿ ಅಕ್ಕ, ನಮ್ಮಮ್ಮ ಒಂದು ಸ್ಯಾರಿ ಉಡು ಸ್ಯಾರಿ ಉಡು ಅನ್ನೋಕೆ ಶುರು ಮಾಡ್ತಾ, ಹಾಗಾಗಿ ನನ್ನ ಹತ್ರ ಇದ್ದಿದ್ದು ಹಾಕೊಂಡೆ ಅಷ್ಟೆ, ಮ್ಯಾಚಿಂಗ್ ಮಾಡಿದ್ದೇನಲ್ಲ.
ಹೇಳು, ಈಗ ಹೇಳು, ಅಶ್ವಿನಿ ಹೆಂಗೆ ಮಾತಾಡ್ತಿದ್ಲು ಹೇಮಂತ್ ಜೊತೆ ಅಂತ ಹೇಳು.
ಎಂತ ಗೊತ್ತಾ ಅಕ್ಕ, ಅದು ನಿನ್ನೆ ನಾನು ಅಶ್ವಿನಿ ಅಕ್ಕ ಹೊಟ್ಟೆ ಮಲಗಿದ್ವಾ, ಅಕ್ಕ ಅನ್ಕೊಂಡ್ಲು ನಂಗೆ ನಿದ್ರೆ ಬಂದದೆ ಅಂತ, ಆದರೆ ನಂಗೆ ನಿದ್ರೆ ಬಂದಿರಲ್ಲ. ಅಷ್ಟೊತ್ತಿಗೆ ಬಾವ ಫೋನ್ ಮಾಡಿದ್ರಾ, ಬಾವ ಫೋನ್ ಮಾಡೋಕ್ಕೂ ಇವಳು ಒಂದ್ಸಲ ನಾನು ಕರೆದ್ಲು, ನಕ್ಷತ್ರ ಅಂದ್ಲು. ನಾನು ಸುಮ್ಮನೆ ಮಲಗಿದ್ದೆ, ಇವಳು ನಂಗೆ ನಿದ್ರೆ ಬಂದದೆ ಅನ್ಕೊಂಡು ಅಲ್ಲೇ ಮಾತಾಡೋಕೆ ಶುರು ಮಾಡಿದ್ದು.
ಹುಡ್ಗಿ ನೋಡಕ್ ಪಾಪ ಅದೇ ಅಷ್ಟೇ, ಭಾರಿ ಜೋರದೆ ಅಲ್ಲನೇ ಅಶ್ವಿನಿ?
ಹೌದೇ ಸಯ್ಯಣ್ಣ, ನೋಡಿ ಹೆಂಗ್ ಮಾಡ್ಯಾಳೆ. ನಾನು ನಿಜ ಅವಳು ನಿದ್ರೆ ಬಂದದೆ ಅನ್ಕೊಂಡಿದ್ದೆ. ನಕ್ಷತ್ರ ಬಾಯಿ ಜೋರದಿಯ ಕಣೆ ನೀನು.
ಏ ನೀ ತಲೆ ಕೆಡ್ಸ್ಕೊಬೇಡ, ಹೇಳ ಎಂತೆಂತ ಮಾತಾಡಲು ಹೇಳು. ಅವಾಗ ನನ್ನ ಹತ್ರ ಪುಟ್ಟಕ್ಕನ ಎದುರಿಗೆ ಹೇಳ್ದೆಯಲ್ಲ, ಅದೇ ಥರ ಇಮಿಟೇಟ್ ಮಾಡಿ ಹೇಳು.
ಹೂನೆ ಹೇಳ್ ಮಾರೈತಿ.
ಅಲ್ಲ ಹೇಳೋದು ಹೇಳ್ತೀನಿ, ಮದುವೆ ಆದ್ಮೇಲೆ ಅಶ್ವಿನಿ ಅಕ್ಕ ನನಗೆ ಹೊಡೆದ್ರೆ ಅಂತ.
ಬಾ, ಮದುವೆ ಆದ್ಮೇಲೆ ಅಶ್ವಿನಿ ಅಕ್ಕ ಇಲ್ಲಿ ಇರ್ತಾಳ, ಗಂಡನ ಮನೆಗೆ ಹೋಗಿರ್ತಾಳೆ.
ಮದುವೆ ಆದ್ಮೇಲೆ ಅವಳಿಗೆ ನೀನು ನೆನಪಿರ್ತೀಯ? ಈಗಲೇ ನಮ್ಮನ್ನೆಲ್ಲ ಅರ್ಧಂಬರ್ಧ ಮರ್ತಾಳೆ, ಮದುವೆ ಆದ್ಮೇಲೆ ಪೂರ್ತಿ ಮರ್ತು ಹೇಮಂತಿನ ಲೋಕದಲ್ಲಿ ಇರ್ತಾಳೆ.
ಚರಣಣ್ಣ ಸುಮ್ಮನಿರ್ರಿ.
ನೀನು ಹೇಳೆ ಮಾರೈತಿ.
ಆ ಕಡೆಯಿಂದ ಭಾವ ಎಂತ ಮಾತಾಡ್ತಿದ್ರು ಗೊತ್ತಿಲ್ಲ, ಬಟ್ ಇವಳು ಹೇಳೋದತ್ತ, ಹಲೋ, ಎಂತ ಮಾಡ್ತಿದ್ರಿ? ಇವತ್ತು ಫೋಟೋ ಕಳ್ಸಿದ್ರಲ್ಲ, ಅದೇ ನಿಮ್ಮನೆ ಹತ್ರ ದೇವಸ್ಥಾನದ ಪೂಜೆಗಂತ ಹೋದಾಗ ಫೋ ಅಲ್ಲಿ ಎದುರುಗಡೆ ನಿಂತ್ಕೊ ಫೋಟೋ ಕಳ್ಸಿದ್ರಲ್ಲ, ಅದ್ರಲ್ಲಿ ಘನ ಕಾಣಿಸ್ತಾ ಇದೀರ. ಆ ಪಂಚಿ ಶರ್ಟು ಅಂತೂ ನಿಮಗೆ ಹೇಳಿ ಮಾಡಿಸ್ದಂಗೆ ಅದೇ, ಅಷ್ಟು ಲಾಯಕ್ ಕಾಣಿಸ್ತಾ ಇದೆ. ಅಯ್ಯೋ, ನಂದೇ ದೃಷ್ಟಿ ಬೀಳ್ತದೆ ಏನೋ ಅಂತ ಅಂದ್ಲು. ಅನ್ನಕ್ಕೂ ನಂಗೆ ನಗೂ ನಗು.
ಅಲಲಲಲೆ ಅಶ್ವಿನಿ.
ಹೌದು ಮಾರೇತಿ, ಏ ಕೇಳಿದ್ರೆ ಹೇಳೋದು ನೋಡ್ಬೇಕು, ಅಯ್ಯೋ ಅವ್ರು ಫೋನೇ ಮಾಡಲ್ಲ, ಫೋನ್ ಮಾಡ್ದಾಗೆಲ್ಲ ಬೈತಾರೆ, ಸಿಟ್ ಸಿಟ್ ಮಾಡ್ತಾರೆ ಅಂತ. ಓಹೋ ಹೋ, ಭಾರಿ ಜೋರದಿಯಾ.
ಅಷ್ಟೇ ಅಲ್ಲ ಬೆಳ್ಳಿ ಅಕ್ಕ, ಆಮೇಲೆ ಹೇಳೋದು ಮತ್ತೆ, ನಾನು ನಾಳೆ ನಿಮಗೆಲ್ಲ ಫೋಟೋಸ್ ಕಳಿಸ್ತೀನತಾ ಅಂತ ಅಂದ್ಲ. ಮತ್ತೆ ಆ ಕಡೆಯಿಂದ ಭಾವ ಎಂತ ಹೇಳಿದ್ರು ಗೊತ್ತಿಲ್ಲ ಆತ, ನಂಗೆ ನಗು ನಗು ಬರಕ್ ಶುರು ಆಯ್ತು. ನಾನು ಬೆಡ್ಶೀಟ್ ಫುಲ್ ತಲೆ ತಕ್ಕ ಹಾಕೊಂಡು ಅಲ್ಲೇ ಒಳಗಡೆ ನಗಾಡ್ತಾ ಇದ್ನ ಮಲ್ಕೊಂಡವಳೆ. ಆಮೇಲೆ ಹೇಳೋದು, ಚೀ ಎಂತ ಅಂದ್ಲು. ನಂಗೆ ನಗು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ಹೇಳೋಷ್ಟೊತ್ತಿಗೆ ಇಷ್ಟು ಎಕ್ಸೈಟ್ಮೆಂಟ್ ಆದರೆ ನಿಂಗೆ ಮದುವೆ ಮಾಡಿಸ್ದ ಕತೆ ಅಂತದೆ ಮಾರೇತಿ. ಅಲ್ಲ, ಆ, ನಿಮ್ಮ ಅಮ್ಮಗೆ ಹೇಳ್ಬೇಕು ಕಣೆ, ನಿಮ್ಮ ಅಪ್ಪಾಜಿ ಅಮ್ಮಗೆ ಇಬ್ಬರಿಗೂ ಹೇಳ್ಬೇಕು, ಬೇಗ ಒಂದು ಹುಡುಗನ ನೋಡಿ ಮದುವೆ ಮಾಡಿ ಅಂತ.
ಅಯ್ಯೋ ಚರಣಣ್ಣ, ನೀವು ತಮಾಸಿಗಂತ ಹಿಂಗೆ ಹೇಳಿ ಆಮೇಲೆ ನಮ್ಮ ಮನೇಲಿ ಅಮಾಸೆ ಆಗ್ತದಷ್ಟೇ. ನೀವು ಸುಮ್ಮನಿರಿ ಮಾರ್ರ.
ಒಳ್ಳೆ ಹುಡುಗರ ಅಲ್ಲ, ನಿಮ್ದೆಲ್ಲ ಗಮ್ಮತ್ ಮಾಡಿ ಮುಗ್ದಿದ್ರೆ ಫೋಟೋ ಗಿಟ ಎಲ್ಲ ತಕೊಂಡಾಗಿದ್ರೆ ಎದ್ದು ಬನ್ನಿ, ಒಂಚೂರ ಅಶ್ವಿನಿ ಹಚ್ಚೋಣ. ಹ್ಞೂ ಸರಿ, ಹೌದಾ, ಬನ್ನಿ. ಅಲ್ಲಿ ಮತ್ತೆ ಒಳಗಡೆ ಶಾಸ್ತ್ರ ಏನಾರು ಇದ್ದರೆ ಅದು ಮಾಡ್ಸೋಣ. ಅಶ್ವಿನಿ, ನಿಂಗೆ ಸ್ವಲ್ಪ ಫೋಟೋಸ್ ತಕ್ಕೊಳೋದಿದ್ರೆ ತಕ್ಕಳೆ. ಅಯ್ಯೋ ಪುಣ್ಯಾತ್ಕಿತ್ತಿ, ಅದಾಗ್ಲಿಂದ ಫೋಟೋಸ್ ತಕ್ಕೋತಾ ಇದೆ, ಸಾಕು. ಹೇಳು ಅಶ್ವಿನಿ, ಹೇಳ್ಸೋಣ ಅಶ್ವಿನಿನ.
ಅಲ್ಲ, ಫೋಟೋಸ್ ಅಂದರೆ ಈಗ ಹಿಂಗೆ ನಮ್ಮದು ಗ್ರೂಪ್ ಫೋಟೋಸ್ ತೆಗಿಯೋಣ, ಮತ್ತು ನಂದೆಲ್ಲ ಸಿಂಗಲ್ ಆಯಿತು.
ಹಂಗಾರೆ ಸರಿ. ಇವರೇ ಫೋಟೋಗ್ರಾಫರ್ ಅವರೇ, ಓಯ್ ಫೋಟೋಗ್ರಾಫರ್ ಅವರೇ, ಅತ್ಲಾಗೆ ಅಂತ ನೋಡ್ತೇನೆ ಇತ್ತಾನ ಅವನ ಅಂತ ಒಂದೊಂಚೂರು ಕರೆದು ಫೋಟೋ ತೆಗ್ಸ್ಕೊಂಡು ಅತ್ಲಾಗ ಹೊರಡ್ಬೋದಿತ್ತು ನಾವು ಬೇರೆ ಕೆಲಸಕ್ಕೆ.
ಹ್ಞೂ ಮಾರಾಯ.